ಕವಿತೆಯ ಶೀರ್ಷಿಕೆ ಅಳುವುದನ್ನು ಬಿಟ್ಟಿದ್ದೇನೆ. ಸಾಹಿತ್ಯ ರಚನೆ ಮತ್ತು ವಾಚನ ಶ್ರೀಮತಿ ಶಶಿ ವಸಂತ. ಕಳೆದು ಹೋದ ದಿನಗಳನ್ನು ನೆನೆದು ಅಳುವುದನ್ನು ಬಿಟ್ಟಿದ್ದೇನೆ. ಮರಳಿ ಬಾರದ ನೆನಪುಗಳಿಗೆ ನಾನು ಎಳ್ಳು ನೀರು ಬಿಟ್ಟಿದ್ದೇನೆ. ನನ್ನ ನೋವನ್ನು ಕಂಡು ನಗುವವರ ದಾರಿಯಲ್ಲಿ ನಡೆಯುವುದನ್ನು ಬಿಟ್ಟಿದ್ದೇನೆ. ನನ್ನ ಭಾವಕ್ಕೆ ಬೆಲೆ ಕೊಡದವರಿಗಾಗಿ ಕೊರಗಿ ಅಳುವುದನ್ನು ಬಿಟ್ಟಿದ್ದೇನೆ. ಮುಗಿದು ಹೋದ ಬದುಕಿನ ಪುಟವ ತಿರುವಿ ನೋಡದಂತೆ ನಿರ್ಧರಿಸಿದ್ದೇನೆ. ನನಗಾಗಿ ಮಿಡಿಯದ ಜೀವಗಳಿಗೆ ಹಂಬಲಿಸಿ ಅಳುವುದನ್ನು ಬಿಟ್ಟಿದ್ದೇನೆ. ಕೈಗೆಟುಕದ ಕನಸಿನ ಚುಕ್ಕಿಯ ಬಯಸಿ ನೋಯುವುದ ಬಿಟ್ಟಿದ್ದೇನೆ. ನನ್ನ ನಗುವಿಗೆ ಕಾರಣ ಕೇಳದಿರಿ, ನಾನು ಅಳುವುದನ್ನು ಬಿಟ್ಟಿದ್ದೇನೆ. ನನ್ನ ನಗುವಿಗೆ ಕಾರಣ ಕೇಳದಿರಿ, ನಾನು ಅಳುವುದನ್ನು ಬಿಟ್ಟಿದ್ದೇನೆ. ನಗುವಿಗೆ ನನ್ನ ವಿಳಾಸ ಕೊಟ್ಟಿದ್ದೇನೆ.